ಜಗತ್ತಲ್ಲಿ ಯಾವ ಧರ್ಮ ಶ್ರೇಷ್ಠ? ಹಿಂದೂ ಧರ್ಮನ? ಅಲ್ಲ. ಕ್ರೈಸ್ತ ಧರ್ಮ? ಅಲ್ಲ. ಇಸ್ಲಾಂ ಧರ್ಮ. ಯೇಸು ಕ್ರಿಸ್ತ ಜನಿಸ್ಲಾರ್ಕಿನ ಮುಂಚೆ ಕ್ರೈಸ್ತ ಧರ್ಮ ಎಲ್ಲಿತ್ತು? ಮೊಹಮ್ಮದ್ ಪೈಗಂಬರ್ ಜನಿಸ್ಲಾರ್ಕಿನ ಮುಂಚೆಗೆ ಇಸ್ಲಾಂ ಧರ್ಮ ಎಲ್ಲಿತ್ತು? ಮೊದಲು ಇದ್ದಿದ್ದು ಸನಾತನಿ ಧರ್ಮ. ಹಾಗಂತ ಹಿಂದೂ ಧರ್ಮನೇ ಶ್ರೇಷ್ಠ ಅಂತ ಅಲ್ಲ. ಹಿಂದೂ ಧರ್ಮದಲ್ಲಿದ್ದ ಅನೇಕ ಮೌಢ್ಯತೆಗಳು, ಕಟ್ಟುಪಾಡುಗಳು, ಹೀಗೆ ಅನೇಕ ತೊಂದರೆಗಳಿಗೆ ಒಳಗಾಗಿದ್ದ ಕೆಲವು ಕಟ್ಟುನಿಟ್ಟಾದ ನಿಯಮಗಳಿಂದ ಜನರಿಗೆ ಮುಕ್ತಿ ಬೇಕಿತ್ತು. ಅದಕ್ಕಾಗಿ ಯೇಸು ಕ್ರಿಸ್ತ ಸ್ಥಾಪನೆ ಮಾಡಿದ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದರು. ಮುಂದೆ ಕ್ರೈಸ್ತ ಧರ್ಮದಲ್ಲಿ ಕೂಡ ಅನೇಕ ತೊಂದರೆಗಳು, ಅನೇಕ ಮೂಢನಂಬಿಕೆಗಳು ಉಂಟಾಗಿದ್ರಿಂದನೇ ಮೊಹಮ್ಮದ್ ಪೈಗಂಬರ್ ಸ್ಥಾಪಿಸಿದ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆದರು. ಒಂದೇ ಧರ್ಮ ಶ್ರೇಷ್ಠ ಅನ್ನೋ ಹಾಗಿದ್ರೆ ಹಿಂದೂ ಧರ್ಮದಲ್ಲಿ ಯಾಕೆ ಶೈವ ಪಂಥ, ವೈಷ್ಣವ ಪಂಥ ಅಂತ ಇರ್ತಿತ್ತು? ಕ್ರೈಸ್ತ ಧರ್ಮನೇ ಶ್ರೇಷ್ಠ ಅನ್ನೋ ಹಾಗಿದ್ರೆ ಕ್ರೈಸ್ತ ಧರ್ಮದಲ್ಲಿ ಯಾಕೆ ಪ್ರೊಟೆಸ್ಟೆಂಟ್ ಮತ್ತು ಕ್ಯಾಥೋಲಿಕ್ ಅಂತ ಇರ್ತಿತ್ತು? ಇಸ್ಲಾಂ ಧರ್ಮನೇ ಶ್ರೇಷ್ಠ ಅನ್ನೋ ಹಾಗಿದ್ರೆ ಇಸ್ಲಾಂ ಧರ್ಮದಲ್ಲಿ ಯಾಕೆ ಶಿಯಾ ಮತ್ತು ಸುನ್ನಿ ಅನ್ನೋ ಪಂಗಡ ಇರ್ತಿದ್ವು? ಎಲ್ಲಾ ಧರ್ಮಗಳಿಗೂ ಅದರದೇ ಆದ ಮಹತ್ವವಿವೆ. ಧರ್ಮ ಸ್ಥಾಪನೆಯ ಮೂಲದಲ್ಲಿ ಇರ್ತಕ್ಕಂಥ ನಿಯಮಗಳೇ ಬೇರೆ, ಮತ್ತೆ ಮುಂದೆ ಬೆಳೀತಾ ಬೆಳೀತಾ ಆಗಿದ್ದ ನಿಯಮಗಳೇ ಬೇರೆ. ಎಲ್ಲಾ ಧರ್ಮಗಳಲ್ಲಿ ಹೇಳುವುದೊಂದೇ, ಮಾನವರು ಮೊದಲು ಒಳ್ಳೆಯವರಾಗಬೇಕು, ಒಳ್ಳೆಯದನ್ನ ಮಾಡಬೇಕು. ಅದು ಬಿಟ್ರೆ ಮತ್ತೇನಿಲ್ಲ. ಕುವೆಂಪು ಅವ್ರು ಹೇಳಿಲ್ವಾ, ಎಲ್ಲಾ ಧರ್ಮಕ್ಕಿಂತ ಮಾನವ ಧರ್ಮ ದೊಡ್ಡದು ಅಂತ? ಏಕೆ? ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಒಬ್ಬ ಹಿಂದೂ ಅಪಘಾತಕ್ಕೊಳಗಾದಾಗ ಒಬ್ಬ ಮುಸ್ಲಿಂ ಫ್ರೆಂಡ್ ಅಥವಾ ಕ್ರೈಸ್ತ ಫ್ರೆಂಡ್ ನಿಮಗೆ ಸಹಾಯ ಮಾಡಿಲ್ವಾ? ಅದೇ ರೀತಿಯಾಗಿ ಇಸ್ಲಾಂ ಧರ್ಮ ಅಥವಾ ಕ್ರೈಸ್ತ ಧರ್ಮದ ವ್ಯಕ್ತಿ ಯಾರಾದರೂ ಅಪಘಾತಕ್ಕೆ ಒಳಗಾದಾಗ ಹಿಂದೂ ಧರ್ಮದ ವ್ಯಕ್ತಿ ನಿಮಗೆ ಸಹಾಯ ಮಾಡಿಲ್ವಾ? ಎಲ್ಲ ಧರ್ಮಕ್ಕಿಂತಲೂ ಮಾನವ ಧರ್ಮ ಒಂದೇ. ನಿಮ್ಮ ಧರ್ಮವನ್ನು ನೀವು ಅನುಸರಿಸಿ, ಯಾವುದೇ ಧರ್ಮಕ್ಕೆ ಧಕ್ಕೆಯಾಗದಂತೆ, ಯಾರಿಗೆ ಧಕ್ಕೆ ಆಗದಂತೆ, ಸಮುದಾಯಕ್ಕೆ ಧಕ್ಕೆ ಆಗದಂತೆ ನಿಮ್ಮ ಧರ್ಮವನ್ನು ನೀವು ಅನುಸರಿಸಿ. ಎಲ್ಲ ಧರ್ಮಗಳನ್ನು ಗೌರವಿಸಿ. ಎಲ್ಲ ಧರ್ಮಗಳಲ್ಲಿ ಹೇಳುವುದೊಂದೇ, ಎಲ್ಲರಿಗೂ ಒಳಿತನ್ನು ಬಯಸಬೇಕಂತ.